ಬರಲ್ಲ, ಸ್ವಲ್ಪ ನರದ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ರು ಮೇಡಮ್ ಡಾಕ್ಟ್ರೆಲ್ಲ. ತೋರಿಸಿದ್ವಿ ಮೇಡಮ್ ಎಲ್ಲ ಕಡೆ. ಈಗ ಸ್ವಲ್ಪ.
ಬಸವಂಗೆ ಹಾಲು ಅಭಿಷೇಕ ಮಾಡಬೇಕು ಅಂತ ಮೈಸೂರಿಂದನೇ ತೊಗೊಬಂದಿದ್ದೀವಿ ನಾವು.
ಹೇಳಿದ್ರಲ್ಲ.
ನಾವು ಮನೆ ಕಟ್ಟಬೇಕು ಅನ್ನೋ ಒಂದು ಇದರಲ್ಲಿದ್ದು ಅದು ಆಗ್ತಾ ಇದೆ.
ಅಮ್ಮ ನಮಸ್ತೆ.
ನಮಸ್ತೆ ಮೇಡಮ್.
ಅಮ್ಮ, ಈ ದೇವಸ್ಥಾನಕ್ಕೆ ಎಷ್ಟು ದಿನದಿಂದ, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಮೇಡಮ್, ನಾವು ಇವಾಗ ಬರೋಕ್ಕೆ 8, 7 ವಾರ ಆಯಿತು ಮೇಡಮ್. 7 ತಿಂಗಳಾಯ್ತು, ಅಂದರೆ 7 ಮಂತ್ಸ್ ಬಂದ್ವಿ ಮೇಡಮ್.
7 ವಾರ. ಹಾ ಹಾ.
ಪರವಾಗಿಲ್ಲ ಮೇಡಮ್, ಚೆನ್ನಾಗಿದೆ.
ಏನ್ ಪ್ರಾಬ್ಲಮ್ ಇತ್ತು ಮಗುಗೆ?
ಅಂದರೆ ನನ್ನ ಮಗಳಿಗೆ ಸ್ವಲ್ಪ ನಡೆಯೋಕ್ಕೆ ಬರಲ್ಲ, ಸ್ವಲ್ಪ ನರದ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ರು ಮೇಡಮ್ ಡಾಕ್ಟ್ರೆಲ್ಲ.
ಹಾ
ತೋರಿಸಿದ್ವಿ ಮೇಡಮ್ ಎಲ್ಲ ಕಡೆ. ಈಗ ಸ್ವಲ್ಪ ಪರವಾಗಿಲ್ಲ ಮೇಡಮ್.
ಹಾ. ಅಂದ್ರೆ ಹಾಸ್ಪಿಟಲ್ ತೋರ್ಸಿದ್ರೆ ಕಮ್ಮಿ ಆಗ್ಲಿ, ಗುಣ ಆಗ್ಲಿಲ್ಲ?
ಅಂದರೆ ತೋರಿಸಿದ್ವಿ ಮೇಡಮ್, ಗುಣ ಆಗಲಿಲ್ಲ ಅಂತಲ್ಲ, ಅದೂ ನಡೀತಾ ಇದೆ ಮೇಡಮ್. ಸ್ವಲ್ಪ ಹಿಂಗೆ ತೊಗೊಳ್ಳೋಣ ಅಂತ ಇಲ್ಲಿ ಬಂದ್ವಿ ಮೇಡಮ್. ಇಲ್ಲಿ ಬಂದಾಗಿಂದ ಪರವಾಗಿಲ್ಲ ಮೇಡಮ್.
ಪರವಾಗಿಲ್ಲ.
ಸ್ವಲ್ಪ ಎಲ್ಲ ತಿಳಿಯೋದು ಹೇಳೋದೆಲ್ಲ ಅರ್ಥ ಆಗ್ತಿದೆ ಮೇಡಮ್.
ಹಾ ಹಾ.
ಇಂಪ್ರೂವ್ ಆಗಿದ್ದಾಳೆ ಮೇಡಮ್.
ಓಕೆ ಓಕೆ. ಹಾಯ್ ಹೇಳ್ಪುಟ್ಟ ಇಲ್ಲಿ.
ಹ್ಞೂ. ಹಾಂ, ಇಲ್ಲ ಮಾಲಿ.
Hi, very good. <laughs> Okay okay.
ಹ್ಞೂ ಹ್ಞೂ ಹ್ಞೂ.
Next ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಂಬಿಕೆ ಒಂದಿರ್ಬೇಕು ಮೇಡಮ್. ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ನಂಬಿಕೆ ಇದ್ದರೆ ಜೀವನ ಅಲ್ವಾ? ನಂಬಿಕೆ ಇಟ್ಕೊಂಡು ಬಂದು ಎಲ್ಲ ಹೇಳಿದ್ರೆ ನಂಬಿಕೆಯಿಂದ ಚೆನ್ನಾಗಾಗುತ್ತೆ.
ಓಕೆ ಅಮ್ಮ, ನಿಮ್ಮ ಹೆಸರು?
ಅಶ್ವಿನಿ.
ಯಾವ ಊರಿಂದ ಬಂದಿದ್ದು?
ನಾವು ರಾಯಚೂರಿಂದ ಬಂದಿರೋದು, ರಾಯಚೂರಿಂದ ಬಂದು.
Okay ma'am.
ಹ್ಞೂ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಇವತ್ತು ಭೀಮನ ಅಮಾವಾಸ್ಯೆ. ಸೊ ಇವತ್ತು ತಾಯಿ ಕ್ಷೇತ್ರಕ್ಕೆ ಬಂದಿದ್ದೀರಾ, ಹೆಂಗ್ ಅನಿಸ್ತಾ ಇದೆ? ಏನಕ್ಕೆ ಬಂದಿದ್ದೀರಾ, ಏನ್ ಅನ್ಕೊಂಡ್ ಬಂದಿದ್ದೀರಾ?
ಏನೋ ಒಳ್ಳೇದಾಗ್ಲಿ ಅಂತ ಬಂದಿದೀವಿ. ಭೀಮನ ಅಮಾವಾಸ್ಯೆ ಬೇರೆ ಅಲ್ವಾ, ಇವತ್ತು ತುಂಬಾ ಒಳ್ಳೆ ದಿನ ಅಂದ್ಬಿಟ್ಟು ಹಸುಗೆ
ಆ ಬಸವಂಗೆ ಹಾಲು ಅಭಿಷೇಕ ಮಾಡಬೇಕು ಅಂತ ಮೈಸೂರಿಂದನೇ ತೊಗೊಬಂದಿದ್ದೀವಿ ನಾವು. ಮೈಸೂರಿಂದ ತೊಗೊಂಬಂದಿದ್ವಿ ಹಾಲು ಅಭಿಷೇಕಕ್ಕೆ. ಮೊದಲನೇ ಹಾಲು ಭಗವಂತಂಗೆ ಅಭಿಷೇಕ ಮಾಡಬೇಕು ಅಂತ ತಂದಿದ್ದೀವಿ ನಾವು.
ಅಲ್ಲಿಂದ ಮೈಸೂರಿಂದ.
ಮೈಸೂರಿಂದನೇ ತಂದಿದ್ದೇವೆ.
Okay okay. Madam, ಗಂಡಂದು ಪಾದ ಪೂಜೆ ಅನ್ನೋದು ವಿಶೇಷತೆ ಈ ಒಂದು ಭೀಮನ ಅಮಾವಾಸ್ಯೆಗೆ ಮಾಡಿದ್ರ ನೀವು?
ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಫಸ್ಟ್ ದೇವ್ರ ದರ್ಶನ, ಆಮೇಲೆ ಅಭಿಷೇಕ ಮಾಡೋದು ಭೀಮನ
ಫಸ್ಟು ದೇವ್ರಿಗೆ ದರ್ಶನ ಮಾಡ್ಕೊಂಡು
ಹೌದಾ?
ಅಮಾವಾಸ್ಯೆ.
ಓಕೆ. ಸೊ ತಾಯಿ ಹತ್ರ ಏನ್ ಅನ್ಕೊಂಡ್ ಬಂದಿದ್ದೀರಾ ಮೇಡಮ್?
ಅದು ಮನಸ್ಸಲ್ಲಿದೆ,
ಆಲ್ರೆಡಿ ನಾವು ಒಂದ್ ಅನ್ಕೊ ಬಂದಿದ್ದು ಮನೆ ಬಗ್ಗೆ,
ಅದು ನೆರವೇರಿದೆ.
ಹಾ.
ಅದು ಆಗತ್ತೆ ಅಂತ ತಾಯಿ ಒಳ್ಳೇದ್ ಮಾಡವ್ರೆ.
ಇನ್ನೊಂದು ಅಂದ್ಕೊಂಡಿದೆ.
ಏನ್ ಅನ್ಕೊಂಡ್ ಬಂದಿದ್ರಿ ನೀವು, ಏನ್ ನೆರವೇರಿದೆ ಅಂತ ಹೇಳಿದ್ರಲ್ಲ?
ನಾವು ಮನೆ ಕಟ್ಟಬೇಕು ಅನ್ನೋ ಒಂದು ಇದರಲ್ಲಿದ್ದು ಅದು ಆಗ್ತಾ ಇದೆ.
ಹಾ ಹಾ ಹಾ.
ಆಗ್ತಾ ಇದೆ.
ಅದಕ್ಕೋಸ್ಕರನೇ ಬಂದಿದ್ದು.
ಆಗ್ತಾ ಇದೆ.
ಅವತ್ತು ಒಂದು ಒಳ್ಳೇದೇ ಕೃಪೆ ಕೊಟ್ಟರು.
ಇದು ಎರಡನೇ ಸಲ ನಾವು ಬರ್ತಾ ಈ ಕ್ಷೇತ್ರಕ್ಕೆ.
ಫಸ್ಟ್ ದಿನನೇ ನಮ್ಗೆ ಒಳ್ಳೆ
ನಮ್ಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಹಿಂಗೆ ಹೋಗಿ ತಿರ್ಗಿ ಈಗ ಬರ್ದೋ ಟೈಮಲ್ಲಿ ನಾವು ಈ ಕ್ಷೇತ್ರ ಬಂದಿದ್ದು.
ಹಾಂ ಹಾಂ ಹಾಂ
ಇದು ಎರಡನೇ ಟೈಮ್ ಬರ್ತಾ ಇರೋದು ಇದು.
Okay, thank you. ಯಾವ ಊರು ಸರ್?
Thank you madam. Mysuru madam, ಮೈಸೂರಲ್ಲಿಂದ ಇನ್ಕಲ್ ವಿಶ್ವನಾಥ್ ಅಂತ.
Mysuru. ಓಕೆ, ನಿಮ್ಮ ಹೆಸರು? Okay sir.
ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹಾಲಿನ ಅಭಿಷೇಕ ಮಾಡಿರೋದ್ರಿಂದ ಕ್ಷೇತ್ರಕ್ಕೆ ಅವ್ರಿಗೂ ಕೂಡ ಅಭಿವೃದ್ಧಿ ಆಗಲಿ, ಒಳ್ಳೇದಾಗ್ಲಿ ಅನ್ನೋ ಒಂದು ಸಂಕಲ್ಪ ಮಾಡಿ ಆ ತಾಯಿ ಜಗನ್ಮಾತೆ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಬಲ ಸಿಗ್ಲಿ. ಈ ದಿನ ಎಲ್ಲರೂ ಕೂಡ ಆ ತಾಯಿ ಜಗನ್ಮಾತೆ ವಿಜಯಕಾಳಿ ಆಶೀರ್ವಾದ ಸಂಪೂರ್ಣವಾಗಿ ಫಲ ಸಿಗ್ಲಿ, ಒಳ್ಳೇದಾಗ್ಲಿ.
ಬಾಗಲಕೋಟೆಯಿಂದ ಕೂಡ ಬಂದಿದ್ದರು ಜನ, ಬೇರೆ ಬೇರೆ ಕಡೆಯಿಂದ ಬಂದಿದ್ದರು ಇನ್ನೂ.
ಹಲವಾರು ರಾಜ್ಯದಿಂದ, ಹಲವಾರು ಜಿಲ್ಲೆಯಿಂದ, ನಾನಾ ರೀತಿ ಭಾಗಗಳಿಂದ ಬರುವಂತ ಭಕ್ತರು ವಿಜಯಕಾಳಿ ಅಂದ್ರೆ ಅರ್ಥ ಜಯವನ್ನ ಹಿಡಿದಿಟ್ಕೊಂಡ್ರು. ವಿಜಯಕಾಳಿ ಅಂದ್ರೆ ಉತ್ತರ ದಿಕ್ಕೆ ಧನ ದಿಕ್ಕಲ್ಲಿ ಇರೋದ್ರಿಂದ ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡೋದ್ರು ಕೂಡ ಖಂಡಿತ ಫಲ ಸಿಕ್ಕಿರುವಂತ ಉದಾಹರಣೆಗಳು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹೇಳ್ತಿರ್ತಾರೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಮತ್ತು ಇದ್ರದ್ದು ಸರ್.
ಕಂಕಣ ದಾರ ಸಿಕ್ಕಿರುವಂತವ್ರಿಗೆ ಕಂಕಣ ದಾರನ ಹೆಂಡತಿಗೆ ಗಂಡ ಕಟ್ಟಬೇಕು, ಗಂಡಂಗೆ ಹೆಂಡತಿ ಕಟ್ಟಬೇಕು ಅಂದ್ರೆ ಆಯಸ್ಸು ಅಭಿವೃದ್ಧಿ ಆಗ್ಲಿ, ಗಂಡನಿಗೆ ಆ ಅನಾರೋಗ್ಯ ಅಥವಾ ಏನ್ ನಾನಾ ರೀತಿ ಸಮಸ್ಯೆಗಳು ಇರುವಂತವ್ರಿಗೆ ದೂರ ಆಗ್ಲಿ ಅಂತೇಳಿ ಹೆಂಡತಿ ಕಟ್ಟಬೇಕು. ಹೆಂಡತಿಗೆ ಗಂಡ ಕಟ್ಟಬೇಕಾದ್ರೆ ಮಾಂಗಲ್ಯ ದೋಷ ಏನಿದ್ರು ನಿವಾರಣೆ ಆಗ್ಲಿ, ನಾನು ಮಾಡುವಂತ ಕೆಲಸದಲ್ಲಿ ಜಯ ಸಿಗ್ಲಿ ಅಂತೇಳಿ ಸಂಕಲ್ಪ ಮಾಡಿ ಕಟ್ಟಿದ್ದೆ ಆದ್ರೆ ಖಂಡಿತ ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಮಾಡಿ ಖಂಡಿತ ಫಲ ಸಿಗುತ್ತೆ. ಖಂಡಿತ ಸಿಗಲ್ಲ, ಇನ್ನಿಂತ ವರ್ಷಕ್ಕೆ ಸಿಗೋದು. ಭೀಮ್ ಅಮಾವಾಸ್ಯೆಗೆ ಒಂದೇ ದಿನ ಕಂಕಣದ ದಾರ ಕೊಡುವಂಥದ್ದು, ಎಲ್ಲಾ ದಿನ ಇರಲ್ಲ. ಭೀಮ್ ಅಮಾವಾಸ್ಯೆ ಅಂದ್ರೇನೆ ಭೀಮನ್ ತರ ಯಾರು ಮದುವೆ ಆಗಿಲ್ಲ ಅಂತವ್ರಿಗೆ ಭೀಮನ್ ತರ ಗಂಡ ಸಿಗ್ಲಿ, ಹೆಂಡತಿಗೆ ಗಂಡನಿಗೆ ಆಯಸ್ಸು ಆರೋಗ್ಯ ಅಭಿವೃದ್ಧಿ ಆಗ್ಲಿ ಅನ್ನೋ ಕ್ಷೇತ್ರಕ್ಕೆ ಬಂದು ಬಸವಣ್ಣವನ್ನ ಹಾಲಭಿಷೇಕ ಮಾಡ್ಬೇಕಾದ ಕ್ರಮೇಣ ಮಾಡ್ಲಿ ಅನ್ನೋದಕ್ಕೋಸ್ಕರನೇ ಈ ದಿನ ದಿವಸಗಳಲ್ಲಿ ಸಿಗುವಂತ ರಚ್ಚೆ ಬೇರೆ ದಿನ ಸಿಗಲ್ಲ. ಸಿಕ್ಕಿಲ್ಲ ಅನ್ನೋರ್ಗೆ ನಾಳೆ ಬಂದು ಕೇಳಿದ್ರು ಮಾತ್ರ ಕೊಡ್ತೀವಿ. ಈ ದಿನ ಇವತ್ತು ಖಾಲಿ ಆಗಿದೆ, ನಾಳೆ ಕೊಡೋಣ ಎಲ್ರಿಗೂ.